Hey everyone, you're watching News Insights.
ಸರ್ಕಾರ ಇಪ್ಪತ್ತೈದು ವರ್ಷಗಳಿಂದ ಭರವಸೆ ಕೊಡ್ತಾ ಇದೆ, ನಿಮ್ಮ ಕೆಲಸ ಬಹಳ ಮುಖ್ಯವಾದ ಕೆಲಸ, ಏನು ಇವತ್ತು ನೀರು ಬಿಡ್ತಾ ಇದ್ದೀರಿ, ಗಾಳಿ ಅಷ್ಟೇ ನೀರು ಮುಖ್ಯ ಅಂತ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತ ನಮ್ಮ ನೀರು ಸರಬರಾಜು ನೌಕರರ ಕಾರ್ಯಕ್ರಮಗಳಲ್ಲಿ ಮಾತ್ರ ಸರ್ಕಾರ ನಮ್ಗೆ ಭರವಸೆ ಕೊಡ್ತಾ ಇದೆ. ಮಲ್ಲೇಶ್ವರಂ ಮೈದಾನದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ನಿಮಗೆ ಕಾಯಂ ಹಾಜರಿ ಮಾಡ್ತೀವಿ ಅಂತ ಹೇಳಿದ್ರು. ಇಪ್ಪತ್ತೈದು ವರ್ಷ ಆಯಿತು, ಕರ್ನಾಟಕ ರಾಜ್ಯ ಸರ್ಕಾರ ಅನೇಕ ನೌಕರರಿಗೆ ಗುತ್ತಿಗೆ ಪದ್ಧತಿ ರದ್ದು ಮಾಡಿದೆ, ಕೆಲವು ನೌಕರರಿಗೆ ಪರ್ಮನೆಂಟ್ ಮಾಡಿದೆ. ನಮ್ಮ ನೀರು ಸರಬರಾಜು ನೌಕರಿಗೆ ಯಾಕೆ ಮಲತಾಯಿ ಧೋರಣೆ ತೋರಿಸ್ತಾ ಇದೆ ನಮ್ಮ ರಾಜ್ಯ ಸರ್ಕಾರ? ನಾವೇನು ಪಾಪ ಮಾಡಿದೀವಿ? ನಮ್ಮ ಕೆಲಸ ಮುಖ್ಯ ಅಂತೀರಿ ನೀವು. ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡಿದ್ ನಮ್ಮ ಕೆಲಸ ನಾವು ಮಾಡ್ತಾ ಇರ್ತೀವಿ. ಎಲ್ಲ ನಗರಗಳಲ್ಲಿ ನಮ್ಮ ಕೆಲಸ ಬಹಳ ಮುಖ್ಯ ಅಂತ ನೀವೇ ಸರ್ಕಾರ ಕಚೇರಿಗಳಲ್ಲಿ ನೀವು ಹೊಗಳ್ತಾ ಇರ್ತೀರಿ ಅಧಿಕಾರಿಗಳು. ಆದರೆ ನಮಗೆ ತುಂಬ ಅನ್ಯಾಯ ಆಗಿದೆ. ನಮ್ದು ಒಂದೇ ಒಂದು ಡಿಮ್ಯಾಂಡು, ನೇರ ಪಾವತಿ ಮಾಡಿ, ನೇರ ನೇಮಕಾತಿ ಮಾಡಿ, ಗುತ್ತಿಗೆ ಪದ್ಧತಿನ ರದ್ದು ಮಾಡಿ. ಸರ್ಕಾರ ಆದೇಶಗಳಲ್ಲಿ ನೀವು ಕೊಟ್ಟಿದ್ದೀರಿ, ಆದೇಶಗಳು ಕೊಟ್ಟಿದ್ದ ಕೊಡ್ತಾ ಇದ್ದೀರಿ ಹೊರತು ನಮ್ಗೆ ಅನುಕೂಲ ಮಾಡಿಕೊಟ್ಟಿಲ್ಲ. ಕರ್ನಾಟಕ ರಾಷ್ಟ್ರ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಬಡವರ ಮುಖ್ಯಮಂತ್ರಿ, ಅಹಿಂದ ಮುಖ್ಯಮಂತ್ರಿ, ನೀವೆಲ್ಲರಿಗೂ ಒಳ್ಳೇದೇ ಮಾಡ್ತಾ ಇದ್ದೀರ ಅಂತ ನಮಗೆ ಮಾಧ್ಯಮದ ಮುಖಾಂತರ ನೋಡ್ತಾ ಇದ್ದೀವಿ. ಆದರೆ ನಾವು ಈ ನೀರು ಸರಬರಾಜು ನೌಕರು ಯಾರು ಅಂದ್ಕೊಂಡಿದ್ದೀರಿ? ಕೇವಲ ನೀವು ಕೂಡ ಹದಿಮೂರು ಹದಿನೈದು ಸಾವಿರ ಸಂಬಳಕ್ಕೆ ದಿನಪೂರ್ತಿ ಕೆಲಸ ಮಾಡ್ತೀವಿ, ಅರ್ಧ ರಾತ್ರಿ ಕರೆದ್ರೂ ಬರ್ತೀವಿ, ಚುನಾವಣೆ ಟೈಮಲ್ಲೂ ಕೆಲಸ ಮಾಡ್ತೀವಿ. ಇನ್ನು ನೀವೇನೇ ಟ್ಯಾಕ್ಸ್ ಕಲೆಕ್ಟ್ ಜವಾಬ್ದಾರಿ ಕೊಡ್ತೀರ ಅದನ್ನು ಕೆಲಸ ಮಾಡ್ತೀವಿ, ಜನಗಣತಿ ಕೊಡ್ತೀರ ಅದನ್ನು ಕೆಲಸ ಮಾಡ್ತೀವಿ. ನೀವೇನು ಕೆಲಸ ಕೊಟ್ಟರು ಕೂಡ ನಾವು ನೀರು ಸರಬರಾಜು ನೌಕರು ಅಂತ ಮರೆತು ನೀವು ಕೊಟ್ಟ ಕೆಲಸಗಳೆಲ್ಲ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಎಲ್ಲ ಕೆಲಸ ಮಾಡಿಸ್ಕೊಳ್ಳೋದು ನಮ್ಮದ್ದು, ನಮ್ಗೆ ಯಾಕೆ ನ್ಯಾಯ ಒದಗಿಸ್ತಾ ಇಲ್ಲ? ಹಂಗಾಗಿ ಕರ್ನಾಟಕ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಮಗೆ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳು ಸಭೆಗಳು ಮಾಡಿದ್ದೀವಿ. ಅನೇಕ ಸಾರಿ ಮನೆ ಮನೆ ಮನವಿಗಳು ಕೊಟ್ಟಿದ್ದು ತಮಗೆ, ಖುದ್ದು ತಮಗೆ ಭೇಟಿಯಾಗಿ ಮನವಿ ಕೊಟ್ಟಿದ್ದೀವಿ, ಸಚಿವರಿಗೆ ಮನವಿ ಕೊಟ್ಟಿದ್ದೀವಿ, ಆಯುಕ್ತರಿಗೆ, ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ಎಲ್ಲ ಮನವಿ ಕೊಟ್ಟಿದ್ದೀವಿ. ನಮ್ಮ ಫೈಲು ಫೈನಾನ್ಸ್ವರೆಗೂ ಬರುತ್ತೆ, ಫೈನಾನ್ಸಿಂದ ವಾಪಸ್ ಕಳಿಸ್ತಾರೆ. ಎಷ್ಟು ಸಾರಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗಳಲ್ಲಿ ವಾಪಸ್ ಕಳಿಸ್ತಾರೆ ನಮ್ಮ ಫೈಲ್ನ.
ಇದು ಆಯ್ತು ಆಯ್ತು ನೇರ ನೇಮಕ ಆಯ್ತು ಆಯ್ತು ನೇರ ಪಾವತಿ ಆಯ್ತು, ಅನುಕೂಲ ಮಾಡಿದ್ವಿ ಅಂತ ಇಲಾಖೆಯಿಂದ ಫೈನಾನ್ಸ್ಗೆ ಹೋದ್ರೆ ಫೈನಾನ್ಸ್ ಅವರು ವಾಪಸ್ ಕಳಿಸ್ತಾರೆ. ಈಗ ಮತ್ತೆ ಸಾವಿರ ಬಡ ಕುಟುಂಬಗಳು ಅನುಕೂಲ ಆಗುತ್ತೆ. ನಿಮ್ಮ ಕಾಲದಲ್ಲಿ ಇದೊಂದು ಅವಕಾಶ ಆಗಲಿ. ನಮ್ಗೂ ಕೂಡ ತಮಗೆ ಮನವಿಗಳು ಕೊಟ್ಟು ಕೊಟ್ಟು ಸಾಕಾಗಿದೆ. ಆದ್ರಿಂದ ಜೂನ್ ಹದಿನೆಂಟಿಗೆ ಇದೇ ಫ್ರೀಡಂ ಪಾರ್ಕಲ್ಲಿ ಆರು ಸಾವಿರ ನಮ್ಮ ನೀರು ಸರಬರಾಜು ನೌಕರರು ಮತ್ತು ನಮ್ಮ ಪೋಷಕರು ಪ್ರತಿಯೊಬ್ಬರು ನಮ್ಮ ಜೊತೆಗೆ ನಮ್ಮ ಪೋಷಕರು ಬರ್ತಾರೆ, ಒಬ್ಬರ ಇಬ್ಬರು ಸುಮಾರು ಹನ್ನೆರಡು ಸಾವಿರ ಜನ ಸೇರಿ ಇಲ್ಲಿ ಅನಿರ್ದಿಷ್ಟ ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡ್ತೀವಿ. ಸಮಯ ಬಂದರೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ನಮ್ಮ ಬೇಡಿಕೆ ಈಡೇರೋವರೆಗೂ ಕೂಡ ಎದ್ದೋಗೋ ಪರಿಸ್ಥಿತಿನೇ ಇಲ್ಲ. ನಾವೇನು ಹದಿನೆಂಟನೇ ತಾರೀಕು ನಾವು ಮುಷ್ಕರ ಕಡೆ ಕೊಡ್ತಾ ಇದೀವಿ, ಅಷ್ಟೊಳಗಡೆ ನಿಮಗೆ ಮಾಡೋಕ್ಕೆ ಅವಕಾಶ ಇದೆ. ಏನು ತಮ್ಮ ಇಲ್ಲ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ನಮ್ದು ಕಡ್ತಾ ಇದೆ, ಅದು ಮಂಜೂರಾತಿ ಕೊಟ್ಟರೆ ಸಾಕು. ನಮ್ಮ ಇಲಾಖೆಯಿಂದ ಮದರ್ ಡಿಪಾರ್ಟ್ಮೆಂಟ್ ಮಾಡಿ ನೇರ ನೇಮಕಾತಿ ಮಾಡಿ. ನಮ್ಮ ಕುಟುಂಬಗಳ ಪರಿಸ್ಥಿತಿ ಹೆಂಗಿದೆ? ಹದಿಮೂರು ಸಾವಿರ ಹದಿನೈದು ಸಾವಿರಕ್ಕೆ ಹೆಂಗೆ ಜೀವನ ಮಾಡ್ಬೇಕು ನಾವು? ಸಿಟಿಗಳಲ್ಲಿ ಇರ್ತೀವಿ, ನಗರಗಳಲ್ಲಿ ಇರ್ತೀವಿ, ಮನೆ ಬಾಡಿಗೆ ಎಷ್ಟು? ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ಸೋಕ್ಕಾಗ್ತಾ ಇಲ್ಲ ನಮಗೆ.